ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇದು ಒಂದು ಸೆಂಟ್ ಬಾಟ್ಲು ಖಾಲಿಯಾಗಿದ್ದು, ಇದನ್ನು ಹಾಗೇ ಇಟ್ಟಿತ್ತು. ಏನಾದರೂ ಇದರಿಂದ DIY ಮಾಡೋಣ ಅಂತ ಇವತ್ತು ಮಾಡ್ತಾಯಿದ್ದೀನಿ ನಾನು. ನೋಡಿ, ಇದನ್ನು DIY, ಇದು ಗಾಜಿನ ಬಾಟ್ಲು ತುಂಬಾ ಚೆನ್ನಾಗಿದೆ ನೋಡೋದಕ್ಕೆ, ಎಸೆಯೋಕ್ಕೆ ಮನಸ್ಸಿಲ್ಲ, ಹಾಗಾಗಿ ನಾನು ಇದನ್ನು ತೆಗಿತಾ ಇದ್ದೀನಿ. ಸ್ಕ್ರೂ ಡ್ರೈವರು ಅಥವಾ ಪಕ್ಕಡಿಂದ ನೀವು ಇದನ್ನು ತೆಗಿಬೋದು ಈಸಿಯಾಗಿ. 5 ನಿಮಿಷದಲ್ಲೇ ಇದು ರೆಡಿ ಆಗುತ್ತೆ. ತುಂಬ ಏನು ನಾವು ಇದಕ್ಕೆ ಜಾಸ್ತಿ ಏನು ಖರ್ಚು ಮಾಡುವ ಅವಶ್ಯಕತೆ ಇಲ್ಲ, ಫ್ರೀಯಾಗಿ ಆಗುವಂಥದ್ದು. ನೋಡಿ, ಈ ರೀತಿ ಪಕ್ಕಡಿಂದ ನಿಮಗೆ ಯಾವುದು ಅನುಕೂಲ ಆಗುತ್ತಲ್ಲ ಅದನ್ನು ತಗೊಂಡು ನೀವು ಇದನ್ನು ತೆಗಿಬೇಕಾಗತ್ತೆ. ಮೇಲೆದು ಮಾತ್ರ ತೆಗಿಬೇಕು ಫ್ರೆಂಡ್ಸ್. ಅದು ಪೈಪು ಮತ್ತು ಅದು ಗೋಲ್ಡನ್ ಕಲರಲ್ಲಿ ಇದೆಯಲ್ಲ, ಅದನ್ನು ನೀವು ತೆಗೆದ್ರೆ ನಿಮಗೆ ಟೇಬಲ್ ಮೇಲೆ ಇಡೋದಕ್ಕೆ ಅಥವಾ dining table, study table, side table ಎಲ್ಲಾದರೂ ನೀವು ಇಟ್ಟರೆ, ಒಂದು ಕಾರ್ನರಲ್ಲಿ ಇಟ್ಟರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಹಾಗಾಗಿ ನಾನು ಇದನ್ನು ಯೂಸ್ ಮಾಡ್ಕೋತಾ ಇದ್ದೀನಿ. ಈ ಸೆಂಟ್ ಬಾಟ್ಲೆಲ್ಲ ಆದಷ್ಟು ಗಾಜಿನ ಬಾಟ್ಲು ತುಂಬಾ ಚೆನ್ನಾಗಿರುತ್ತೆ. ನಾವು ಈ ಥರದ್ದನ್ನೇ ಹೊರಗಡೆ ಕೊಂಡು ತೊಗೊಂಡು ಬರ್ತೀವಿ, ಅದ್ರ ಬದಲು ಮನೆಯಲ್ಲೇ ವಸ್ತುಗಳನ್ನ ಮರುಬಳಕೆ ಮಾಡ್ಕೊಂಡಂಗೆ ಆಗುತ್ತೆ. ಎಸಿದೇನೆ ನೋಡಿ, ಈ ರೀತಿ ಸ್ಕ್ರೂ ಡ್ರೈವರಿಂದ ನಾನು ಕೆಳಗಡೆಯಿಂದ ತೆಗ್ದೆ, ಈಸಿಯಾಗಿ ಬಂತದು. ಈಗ ಇದನ್ನು ಎಲ್ಲ ಚೆನ್ನಾಗಿ ಕ್ಲೀನ್ ಮಾಡ್ಕೊಂಡು ಬರ್ತೀನಿ ನಾನು. ಈಗ ಇದಕ್ಕೆ ತೊಳ್ಕೊಂಡು ನೀರು ಹಾಕಿ ತೊಗೊಂಡು ಬಂದಿದ್ದೀನಿ. ಇಲ್ಲಿ ನಮ್ಮಕ್ಕ ಒಂದು ಪೆಪರೋಮಿಯಾ ಪ್ಲ್ಯಾಂಟ್ ನೀರಲ್ಲಿ ಹಾಕಿದ್ಲು, ಅದು ಚೆನ್ನಾಗಿ ಬೇರು ಬಿಟ್ಕೊಂಡಿತ್ತು. ಅದನ್ನೇ ನಾನು ಇದರಲ್ಲಿ ಹಾಕ್ತಾಯಿದ್ದೀನಿ. ನೋಡೋದಕ್ಕೆ ಮಾತ್ರ ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇತ್ತು ಫ್ರೆಂಡ್ಸ್. ಈ ರೀತಿ ಮನೆಯಲ್ಲೇ ಇರುವಂಥ ವಸ್ತುಗಳನ್ನ ನಾವು ಯೂಸ್ ಮಾಡಿಕೊಂಡು ಡೆಕೋರೇಟಿವ್ ಐಟಮ್ಸ್ ಮಾಡ್ಕೋಬೇಕು. ನೋಡಿ, ಇದರಲ್ಲಿ ಏನು ಖರ್ಚಿಲ್ಲ, ಫ್ರೀಯಾಗೇ ಆಯಿತು ಇದು. ಆಮೇಲೆ ನಾನು ಒಂದು ಫ್ರೆಂಡ್ ಹತ್ರ ಎಲೆಬಳ್ಳಿ ಕಟ್ಟಿಂಗ್ ತೊಗೊಂಡು ಬಂದಿದ್ದೆ, ಅದನ್ನು ಕೂಡ ಇಟ್ಟು ನೋಡಿದೆ ನಾನು. ತುಂಬ ಅಂದರೆ ತುಂಬಾ ಚೆನ್ನಾಗಿ ಅನ್ನಿಸ್ತು. ಕಟಿಂಗ್ಗಳನ್ನ ನಾವು ನೀರಲ್ಲಿ ಗ್ರೋ ಮಾಡಬೇಕು ಅಂದರೆ ಈ ರೀತಿಯಾಗಿ ಮನೆಯಲ್ಲೇ ಇಟ್ಕೊಂಡು ಗ್ರೋ ಮಾಡ್ಕೋಬೋದು, ಯಾವುದೇ ಖರ್ಚಿಲ್ದೇ. ಮನೆಗೂ ಕೂಡ ಶೋ ಅನಿಸುತ್ತೆ. ನೋಡಿ, ಈ ಟೇಬಲ್ ಮೇಲೆ ತುಂಬ ಚೆನ್ನಾಗಿ ಅನಿಸ್ತಾ ಇತ್ತು ನೋಡೋದಕ್ಕೆ. ಈ ರೀತಿಯಾಗಿ ಮನೆಯಲ್ಲೇ ನಾವು ವಸ್ತುಗಳನ್ನು, ವೇಸ್ಟ್ ಆಗಿರುವಂಥ ವಸ್ತುಗಳನ್ನು ಮರುಬಳಕೆ ಮಾಡ್ಕೋಬೋದು. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. Thank you.